ಕೊಲೆ ಆರೋಪಿಯಾಗಿರುವ ನಟ ದರ್ಶನ್ ಅವರು ಸಿನಿಮಾ ಶೂಟಿಂಗ್ ನಿಮಿತ್ತ ವಿದೇಶಕ್ಕೆ ತೆರಳಿದ್ದಾರೆ. ನಾಳೆ ಅಂದರೆ ಜುಲೈ ಇಪ್ಪತ್ನಾಲ್ಕರಂದು ದರ್ಶನ್ ಹಾಗೂ ಪವಿತ್ರಗೌಡ ಅವರ ಕೋರ್ಟ್ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದ್ದು, ವಿಚಾರಣೆಗೂ ಮುನ್ನ ಇತ್ತ ಪವಿತ್ರಗೌಡ ಅವರು ಹಾಕಿರುವ ಸೋಷಿಯಲ್ ಮೀಡಿಯಾ ಪೋಸ್ಟ್ ಸಿಕ್ಕಾಬಟ್ಟೆ ವೈರಲ್ ಆಗಿದೆ. ದರ್ಶನ್ ಅವರನ್ನ ಬಿಡುವ ಮಾತೇ ಇಲ್ಲ ಎನ್ನುತ್ತಿದ್ದ ಪವಿತ್ರಗೌಡ ಮಾಡಿದ್ದೇನು ನೋಡೋಣ ಬನ್ನಿ. ದರ್ಶನ್ ಗೆಳತಿ ಪವಿತ್ರಗೌಡ ಅವರು ನಟಿಯಾಗಿ ಫೇಮಸ್ ಆಗಿದ್ದಕ್ಕಿಂತಲೂ ದರ್ಶನ್ ಜೊತೆಗಿನ ಹನ್ನೊಂದು ವರ್ಷಗಳ ಸಂಬಂಧ, ಇವರಿಬ್ಬರ ರಿಲೇಶನ್ಶಿಪ್ ಸೃಷ್ಟಿಸಿದ ವಿವಾದದಿಂದ ಸುದ್ದಿಯಾಗಿದ್ದೇ ಹೆಚ್ಚು. ಕಳೆದ ವರ್ಷ ರೇಣುಕಾಸ್ವಾಮಿ ಹತ್ಯೆಯ ನಂತರ ದರ್ಶನ್ ಮತ್ತು ಪವಿತ್ರಗೌಡ ಇಬ್ಬರು ಕೂಡ ನೂರು ದಿನಗಳಿಗಿಂತ ಹೆಚ್ಚು ದಿನ ಜೈಲಿನಲ್ಲಿ ಇದ್ದು ಬಂದಿದ್ದಾರೆ. ಜೈಲಿನಿಂದ ಬಂದ ಮೇಲೆ ಇಬ್ಬರು ಬೇರೆ ಬೇರೆ ಆಗಿದ್ದಾರೆ. ಇವರಿಬ್ಬರ ಸಂಬಂಧಕ್ಕೆ ವಿಜಯಲಕ್ಷ್ಮಿ ಅವರು ಅಡ್ಡಿಯಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಇದೀಗ ಪವಿತ್ರಗೌಡ ತಾವು ಸೀರೆಯುಟ್ಟು ಮೆಟ್ಟಿಲುಗಳನ್ನು ಇಳಿಯುತ್ತಿರುವ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದು, ಹೆಣ್ಣಿನ ಭಾವನೆಗಳನ್ನು ಭಗವಂತನೊಬ್ಬನಿಂದಲೇ ಅರಿಯಲು ಸಾಧ್ಯ. ಹಾಗೇನಾದರೂ ಒಬ್ಬ ವ್ಯಕ್ತಿ ಅವಳ ಭಾವನೆಗಳನ್ನು ಅರಿತಿದ್ದಾನೆಂದರೆ ಬಹುಶಃ ಅವನು ಅವಳ ಪಾಲಿಗೆ ಭಗವಂತ ಪ್ರತಿರೂಪವೇ ಆಗಿರುತ್ತಾನೆ ಎಂಬ ಸಾಲುಗಳನ್ನು ಬರೆದುಕೊಂಡಿದ್ದಾರೆ. ಇದು ಪವಿತ್ರಗೌಡ ಅವರ ಮನಸ್ಸಿನ ನೋವಿನ ಪ್ರತಿಬಿಂಬದಂತೆ ತೋರುತ್ತಿದೆ. ಪವಿತ್ರಗೌಡ ಮತ್ತೆ ಎರಡು ಫೋಟೋಗಳನ್ನು ಹಂಚಿಕೊಂಡಿದ್ದು, ಇದೀಗ ನಾನು ಶಾಂತಿಯನ್ನ ಕಂಡುಕೊಂಡಿದ್ದೇನೆ ಎಂದು ಬರೆದುಕೊಂಡಿದ್ದಾರೆ. ಮಗಳ ಜೊತೆಗಿನ ಹೆಚ್ಚಿನ ಫೋಟೋ ಹಂಚಿಕೊಂಡು ನೀನೇ ನನ್ನ ಪ್ರಪಂಚ, ನಿನ್ನ ಬಿಟ್ಟು ಏನು ಬೇಡ ಎನ್ನುತ್ತಿದ್ದಾರೆ ಪವಿತ್ರ. ಇದರಿಂದ ಪವಿತ್ರಗೌಡ ಅವರು ಸಂಪೂರ್ಣವಾಗಿ ದರ್ಶನ್ ಅವರಿಂದ ದೂರಾಗಲು ಮನಸ್ಸು ಮಾಡಿದ್ದಾರೆ ಅಂತ ನೆಟ್ಟಿಗರು ಮಾತನಾಡಿಕೊಳ್ಳುತ್ತಿದ್ದಾರೆ. ದರ್ಶನ್ ಅವರು ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಂಡಿಲ್ಲ ಅಂತ ನಿಗೂಢವಾಗಿ ಪೋಸ್ಟ್ ಹಾಕಿದ್ದಾರೆ ಪವಿತ್ರಗೌಡ. ಆದರೆ ನಾಳೆ ಏನಾದರೂ ದರ್ಶನ್ ಪವಿತ್ರಗೌಡ ಮತ್ತೆ ಜೈಲುವಾಸ ಅಂತ ಕೋರ್ಟ್ ತೀರ್ಪು ಕೊಟ್ಟರೆ ಪವಿತ್ರ ಹಾಗೂ ದರ್ಶನ್ ಅವರಿಗೆ ಮತ್ತೆ ನರಕ ಜೀವನ ಶುರು ಅಂತಾನೆ ಹೇಳಬಹುದು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.